ಸೈನಿಕ ಸೇವೆಗೆ ಕಳಿಸಿರ್ತಾಳೆ. ಆ ಸಂದರ್ಭದಲ್ಲಿ ತಾಯಿ ತನ್ನ ಮಗ ಬರ್ಲಿ ಅಂತ ಕಾಯ್ತಾ ಇರ್ತಾಳೆ. ಆದ್ರೆ ಒಂದು ಫೋನ್ ಬರುತ್ತೆ. ಅವಾಗ ತಾಯಿ ಭಾವನೆ ಯಾವ ರೀತಿ ವ್ಯಕ್ತ ಆಗುತ್ತೆ ಅಂತ ಹೇಳಿ ಒಂದು ಚಿಕ್ಕ
ನಾನು ಇದಕ್ಕೆ ಅರ್ಹನಾಗುವ ಇಲ್ಲ ಗೊತ್ತಿಲ್ಲ. ಜೈ ಹಿಂದ್, ವಂದೇ ಮಾತರಂ.
ಜೈ ಭುವನೇಶ್ವರಿ.
ಸುಸ್ತಾಗಿರ್ಬೇಕನ್ಸುತ್ತೆ, ತಿಂಡಿ ಇಲ್ಲ ಅನ್ಸುತ್ತೆ. ಸೇವೆ ಮಾಡೋರಿಗೆ ಸನ್ಮಾನ. ಆ ಸನ್ಮಾನ ನೀವು ಜೊತೆಲಿದ್ರೆ ಸಾಕು. ಎರಡು ಕಾರ್ಡ್ ಬರಲೇಬಾರ್ದು. ಸೈನ್ಯ ಬೇಕಾ, ನಮ್ಮಮ್ಮ ಬೇಕಾ, ಭಾರತ ಬೇಕಾದ್ರೆ ನಮ್ಮ ಅಮ್ಮ ನಮ್ಮ ಅಮ್ಮ ಬೇಡ ಅಂತಂದ್ರೆ ಭಾರತ ಬೇಕು ಅಂತ ಅದಕ್ಕೆ ಇವತ್ತು ಇಲ್ಲಿವರೆಗೂ ಇದ್ದೀವಿ. ಎಸ್, ನೀವು ಸಲಹೆ ಮಾಡ್ತಾ ಕೊಡಿ ಸರ್. ದುಡ್ಡು ಬೇಡ, ಯಾವುದೇ ಹಣನೂ ಬೇಡ, ಏನಿಲ್ಲ. ಅವ್ರ ಜೊತೆ ನೀವು ನಿಂತ್ಕೊಂಡ್ರೆ ಸಾಕು. ಯಾವುದೇ ರೀತಿಯಾದಂಥ ಹೋರಾಟದ ಸಂಘಟನೆ ಅಲ್ಲ ಸರ್. ಸೇವೆ ಮಾಡೋರಿಗೆ ಸನ್ಮಾನ. ದಯವಿಟ್ಟು ಕ್ರೀಡಾ ಕಾರ್ಯದರ್ಶಿಗೆ ಹೋಗಿ ನೀವೇ ಕೊಡ್ಬೇಕು ಅವರಿಗೆ, ಯಾರೂ ಕೊಡೋಂಗಿಲ್ಲ. ಯಾರಿಲ್ಲ ಅಂತಂದ್ಬಿಟ್ಟು ನೋಡಪ್ಪ ತನ್ಮಯ್ ಪ್ರಕಾಶ್ ಅವರು ಮತ್ತು ಅವ್ರ photo ನೀವೇ ಕೊಡಿಯಪ್ಪ. Thank you very much sir, thank you. ತಪ್ಕೊಂಡು ಮುತ್ತು ಕೊಟ್ಬಿಡಿ ಸರ್. ಕುಚ್ಚುಕು ಇರಲಿ, ಏನು ತೊಂದರೆ ಇಲ್ಲ. ನೀವೇ ಕೊಡಲ್ಲ, ಅವರು ಕೊಡಲ್ಲ. ಏನು?
ಅಯ್ಯೋ, ಯಾವುದೋ ಕಾರಣಕ್ಕೂ ಅಳಬಾರ್ದು ಅಂತ ಹೇಳಿದ್ವಲ್ವಾ? ಆದ್ರೆ ಅಳಲ್ಲ, ಅಳಲ್ಲ ಮಗನೇ, ನೀನು ಸೈನಿಕ, ನೀನು ದೇಶ ಸೇವೆಗಾಗಿ ನಿನ್ನ ದೇಹವನ್ನು
ಬಂದು ಇಲ್ಲಿ ಇಷ್ಟು ನ್ಯಾಷನಲ್ ಮಟ್ಟಕ್ಕೆ ಸಾಧನೆ ಮಾಡಿದ್ದಾಳೆ. ಅವಳಿಗೆ ನಾವು ಜೂನಿಯರ್ ಇದ್ದು ಯಾರು ನಮ್ಮನ್ನ ಅಲ್ಲಿ ಐಡೆಂಟಿಫೈ ಮಾಡಲಿಲ್ಲ. ನಾವು ಮನು ನಮ್ಮ ಫುಲ್ ಸ್ಟಾಫ್ ಎಲ್ಲ ಕಷ್ಟಪಟ್ಟಿರ್ತಾರೆ ಅಂತ ನಮ್ಮೆಲ್ಲ ಕರೆದಿ.
ಬೇಕಾಗಿ ಅನುಶೇಷ ಅವರು ಕೋರ್ತಿದ್ದಾರೆ. ದಯವಿಟ್ಟು ಯಾರು ಹೋಗಬೇಡಿ. ಪದಾಧಿಕಾರಿಗಳು ಯಾರಂತ ಎಲ್ಲ ಗೊತ್ತಿದೆಯಲ್ಲ, ಬನ್ನಿ ಬೇಗ.
ಡನ್.
ರೀತಿಯಾದಂತಹ ಭೇದ ಭಾವಗಳು ಕೂಡ ನಾವು ನೋಡ್ಕೊಂಡಿದ್ದೀವಿ. ಹೇಳಿದ್ರು ಮೇಡಮ್, ಹೇಳಿದ್ರು ನನ್ನ ಕೆಲಸ.
ಹಂಗೆ ರೀ, ಹಂಗೆ ರೀ, ಹಂಗೆ ರೀ ಮಾ.
ಅಧ್ಯಕ್ಷರು ನೀವು ಬರಬೇಕು, ನಾನಲ್ಲ.
ಈಗ ಇನ್ನು ಮುಂದೆ ಇವರೇ ಅಧ್ಯಕ್ಷರು ಮೇಡಮ್.
ಯಾಕೆ ಮೇಡಮ್, ದಾರಿ ಕೊಟ್ಟಿರ್ತೀರ ಅಂದರೆ ಬದುಕ್ಬೋದು, ಜವಾಬ್ದಾರಿ ತಗೊಳ್ಳಿ ಆಮೇಲೆ.
ಈಗ ಇರಿ, ಹಾಂ, ಸ್ಟಾರ್ಟ್ ಮಾಡಿ.
ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ, ಜೈ ಭಾರತ, ಜೈ ದಾವಣಗೆರೆ. ಇವತ್ತಿನ ದಿವಸ ಸುಮಾರು ಸರಿಸುಮಾರು 110 ಜನ ಸೇವಾ ಮಹನೀಯರಿಗೆ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಡಾಕ್ಟರ್ ಶ್ರೀನಿವಾಸಿ ಹಾಗೂ ಶ್ರೀಮತಿ ಅನು, ದಾವಣಗೆರೆ ಜಿಲ್ಲಾ ಅಧ್ಯಕ್ಷರು, ಇವರ ಒಂದು ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮದಲ್ಲಿ ಕ್ರೀಡಾ ಕಾರ್ಯದರ್ಶಿಗಳಾದ BK Prakash ಭಾರದ್ವಾಜ್ರವರ ಅನುಪಸ್ಥಿತಿ ಇತ್ತು, ಸಾರಿ ಉಪಸ್ಥಿತಿ ಇತ್ತು. ಹಾಗೂ ಡಾಕ್ಟರ್ ವೃಂದಮ್ಮ ಮೇಡಮ್ ಇದ್ದರು. ಹಾಗೆ ನಮ್ಮ ದಾವಣಗೆರೆಯ ಎಲ್ಲ ಪದಾಧಿಕಾರಿಗಳ ಜೊತೆಯಲ್ಲಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಈ ಕಾರ್ಯಕ್ರಮ ನೆರವೇರಿಸಿಕೊಟ್ಟದ್ದಕ್ಕಾಗಿ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಸೇವಾ ಮಹನೀಯರಿಗೆ, ಎಲ್ಲ ಜಿಲ್ಲೆಗಳಿಂದ ಬಂದಂಥ ಸೇವಾ ಮಹನೀಯರಿಗೆ ನನ್ನ ಹೃತ್ಪೂರ್ವಕವಾದ ಶಿರಸ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ರೀತಿ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತ್. ಯಾಕೆ ಅಂತಂದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಶುಲ್ಕವಿರೋದಿಲ್ಲ, ಯಾವುದೇ ರೀತಿಯಾದಂತಹ ಡೊನೇಷನ್ ತಗೊಳ್ಳೋದಿಲ್ಲ. ನಮ್ಮ ಕಷ್ಟ, ಈ ಕಷ್ಟಗಳಲ್ಲಿ ಏನಿದೆಯೋ ಕಷ್ಟಗಳ ಜೊತೆಯಲ್ಲೇ ಸಾಧನೆ ಮಾಡಬೇಕು ಅಂತ ಆ ಸಾಧನೆ ಮಾಡಿರೋರಿಗೆ ಸನ್ಮಾನ ಮಾಡಿಸಿದ್ದೀರಾ. ತುಂಬ thank you very much madam. ನಿಮಗೂ ಹಾಗೂ ನಿಮ್ಮ ಪದಾಧಿಕಾರಿಗಳಿಗೆ, ನಮ್ಮ ಅಧ್ಯಕ್ಷರಿಗೆ, ಕ್ರೀಡಾ ಕಾರ್ಯದರ್ಶಿಗಳಿಗೆ ಹಾಗೂ ಆಜೀವ ಸದಸ್ಯರಿಗೆ, ಎಲ್ಲ ಸದಸ್ಯರಿಗೆ ನನ್ನ ಶಿರಸ ವಂದನೆಗಳು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಈಗ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಶ್ರೀನಿವಾಸಿ ಅವರು ಇದ್ರು ಉದ್ದೇಶ ಎರಡು ಮಾತು ಹೇಳ್ತಾರೆ.
ಕಟ್ ಮಾಡಿ. ನನ್ನ ಹೆಸರು ಡಾಕ್ಟರ್ ಶ್ರೀನಿವಾಸ್ ಅಂತ, ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರು. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಸೇವಾ ಯೋಧ ರತ್ನವನ್ನು ಸ್ವೀಕರಿಸಿದಂಥ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೇನೆ. ಧನ್ಯವಾದಗಳು.
ಅನು ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿ, ಸಾರ್ವಜನಿಕ ಆಸ್ಪತ್ರೆ, ದಾವಣಗೆರೆ. ಇಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಾನು ಇವತ್ತು ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಭಾರದ್ವಾಜ್ ಸರ್ ಅವರ ಉಪಸ್ಥಿತಿಯಲ್ಲಿ ಮತ್ತು ಶ್ರೀನಾಥ್ ಸರ್ ಅವರ ಉಪಸ್ಥಿತಿಯಲ್ಲಿ ಮತ್ತು ಶ್ರೀನಿವಾಸ್ ಸರ್ ಅವರ ಉಪಸ್ಥಿತಿಯಲ್ಲಿ, ಡಾಕ್ಟರ್ ಫ್ಲಾರೆನ್ಸ್ ನೈಟಿಂಗೇಲ್ ಅವಾರ್ಡ್ ಬೃಂದಾದೇವಿ ಅವರ ಉಪಸ್ಥಿತಿಯಲ್ಲಿ ಇವತ್ತು ನನ್ನ ಪದಾಧಿಕಾರಿಗಳ ಟೀಮ್ನೊಂದಿಗೆ ಕಾರ್ಯಕ್ರಮವನ್ನು 110 ಜನ ಕಾರ್ಯಕ್ರಮವನ್ನು ಸೇರಿಸಿ, 110 ಜನ ಸೇರಿಸಿ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಸಹಕಾರಿ ಮಾಡಿದಂಥ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ಧನ್ಯವಾದಗಳು ಮತ್ತು ಕಾರ್ಯಕ್ರಮವನ್ನು ಬಂದು ನಡೆಸ್ಕೊಟ್ಟಂಥ ಎಲ್ಲ ಚೀಫ್ ಗೆಸ್ಟ್ಗಳಿಗೆ ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಯಜಮಾನ್ರೆ,
ಸಾರ್ ಯಾಕೆ ಬರೋದಿಲ್ಲ ಅಂತಾರೆ ಮ್ಯಾಮ್?
ಹೆಣ್ಮಕ್ಳ ಮಧ್ಯೆ.
ಫುಲ್ಲು ತಗೊಳ್ಳಿ ಸರ್, ಮಾತಾಡಿ ಸರ್ ಹಾಗೆ.
ಭರದ್ವಾಜ್ ಅವರು ನೀವು ಮಾತಾಡಿ.
ಮಾತಾಡಿ ಸರ್.
ಇರಿ ಇರಿ, ಫುಲ್ ರೌಂಡ್ ಹೋಗ್ಬಿಡಿ, ಅಲ್ಲೊಂದು ಬನ್ನಿ.
ಈ ದಿನ ದಾವಣಗೆರೆಯಲ್ಲಿ
ಪಾಪ ಮಳೆ ಬಂದು ನಿಂತಂಗೆ ಆಯ್ತು, ಎಲ್ಲ ಸೈಲೆಂಟ್ ಆಗಿರೋದು.
ಈ ದಿನ
Okay sir.
ಈ ದಿನ ದಾವಣಗೆರೆಯ ನೌಕರರ ಸಭಾಂಗಣದಲ್ಲಿ ಬಹಳ ಅದ್ಧೂರಿಯಾದಂತಹ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿದಂತಹ ಸೇವಾ ಯೋಧ ರತ್ನ ಪ್ರಶಸ್ತಿ, ರಾಜ್ಯ ಮಟ್ಟದ ಸೇವಾ ಯೋಧ ಪ್ರಶಸ್ತಿ ಸಮಾರಂಭ ಬಹಳ ಅದ್ಧೂರಿಯಾಗಿ ನಡೆಯಿತು. ಈ ಒಂದು ಕಾರ್ಯಕ್ರಮದ ಆಯೋಜಕರಾದಂತಹ ಡಾಕ್ಟರ್ ಅನುರವರಿಗೆ KYWA ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಕರ್ನಾಟಕ ಸೇವಾ ಯೋಧ ರತ್ನ ರಾಜ್ಯ ಮಟ್ಟದ ಪ್ರಶಸ್ತಿಯು ಎಲ್ಲ ಪುರಸ್ಕೃತರಿಗೂ ಹೃದಯಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಅವರೆಲ್ಲರೂ ರಾಷ್ಟ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಗಳಿಸಬೇಕೆಂದು ಕೋರಿಕೊಳ್ಳುತ್ತೇವೆ. ಧನ್ಯವಾದಗಳು. BK Prakash Bharadwaj.
Janadhwani Kannada ಹೇಳ್ಬಿಡಿ.
ಈ ದಿನ ದಾವಣಗೆರೆಯ ಸೆಂಟ್ ಮೇರಿ ಸಭಾಂಗಣದಲ್ಲಿ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಕರ್ನಾಟಕ ಸೇವಾ ಯೋಧ ರತ್ನ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ವಿತರಿಸಲಾಗುತ್ತಿದೆ. ಬಹಳ ಜನ, ನೂರಾರು ಜನರಿಗೆ ಈ ಒಂದು ಪ್ರಶಸ್ತಿಯನ್ನು ವಿತರಿಸಲಾಗಿತ್ತು. ಕನ್ನಡ ಜನಧ್ವನಿ ಚಾನೆಲ್ನ BK Prakash Bharadwaj ಹಾಗೂ JS news ಹಾಗೂ ರಿಯಾಲಿಟಿ ಸ್ಪೋರ್ಟ್ಸ್ ಹಾಗೂ ಅನೇಕ ಮೀಡಿಯಾಗಳೆಲ್ಲ ಬಂದಿದ್ದರು. ಅವರೆಲ್ಲರೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿದ್ದೇವೆ. ಧನ್ಯವಾದಗಳು.
Thank you madam. ನಗಕ್ಕೇನು GST ಇಲ್ಲ, ನಗ್ಬೋದು.
ಮಲ್ಗಲ್ ಬಿಡಿ.
ರವಿ ಸರ್ ಬನ್ನಿ, ನೀವು ನಾಚಿಕೆ ಪಟ್ಕೋಬಿಡಿ, ಬನ್ನಿಪ್ಪ.
ಅರವಿಂದ್.
ಟೀಕಲ್ಲ ಮೇಡಮ್ ಮಾತಾಡ್ತಾರ, ಅವ್ರು ಮಾತಾಡ್ತಾರೆ ನಂಗೆ ಭಯ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಎಲ್ಲರನ್ನೂ ತೆಗೆದು ಓದ್ಬಿಡ್ತಾರೆ ಅವರು.
ಅವರು ಮುಂದಿನ ಚಾನಲ್ಲು ನಿರ್ಮಾಪಕರು, ಅದಕ್ಕೆ ಅವರೆಲ್ಲ ಫುಲ್ ಟ್ರೈನಿಂಗ್.
ಲಾಸ್ಟ್ ಮೇಡಮ್ ಒಂದು ಮಾತಾಡ್ತೀನಿ.
ನೆಕ್ಸ್ಟ್ ಒಂದು ಚಾನಲ್ ಆಗಿ ಇದು ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಫುಲ್ಲು. ಯಾರು ಮಾತಾಡೋದು ಸರ್?
ವೃಂದ ಮೇಡಮ್ ಅವರು ಬರಲಿ, ಹಿಂಗೆ ಸೆಂಟ್ರ್
ಬೇಡ, ಅವರೇ ಸೆಂಟ್ರ್ ಇರಲಿ ಸರ್. ಯಾರೂ ಬರ್ತಿರ್ಲಿಲ್ಲ ಅದಕ್ಕೆ.
ಈ ದಿನ ದಾವಣಗೆರೆಯಲ್ಲಿ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿದ ಸೇವಾ ಯೋಧ ರತ್ನ ಪ್ರಶಸ್ತಿಗೆ ಮುಖ್ಯ ಅತಿಥಿಗಳಾಗಮಿಸಿದಂತಹ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಹಾಗೂ ರಾಷ್ಟ್ರಪತಿಯಿಂದ ರಾಷ್ಟ್ರಮಟ್ಟದ ಪ್ರಶಸ್ತಿ ಪುರಸ್ಕೃತರಾದಂತಹ ಡಾಕ್ಟರ್ ವೃಂದಾ ಮೇಡಮ್ ಅವರಿದ್ದಾರೆ.
ಶಿಶಿರ್.
ಅವರ ಅನಿಸಿಕೆಗಳನ್ನು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಮೇಡಮ್, ಹೇಳಿ ಮೇಡಮ್.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ವೃಂದ ಅಂತ. ನಾನು ಆರೋಗ್ಯ ಇಲಾಖೆಯಲ್ಲಿ 38 ವರ್ಷಗಳ ಕಾಲ ಸೇವೆ ಸಲ್ಲಿರುತ್ತೇನೆ. ಈಗ ನಮ್ಮ KYC ವತಿಯಿಂದ ನಮ್ಮ ಹೆಣ್ಣು ಮಕ್ಕಳಿಗೆ 110 ಜನಕ್ಕೆ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟು ನಾವು ಎಲ್ಲರೂ ನಮ್ಮ ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಲೆಂದು ನಾನು ಅವರಿಗೆಲ್ಲ ಅಭಿನಂದಿಸುತ್ತೇನೆ. ಮತ್ತು ಇದು ಈ KYCಯಿಂದ ಬಂದ ಇವತ್ತಿನ ರಾಜ್ಯ ಪ್ರಶಸ್ತಿಯು ಅವರಿಗೆ ಮೊದಲನೇ ಮೆಟ್ಟಲಾಗಿ ಅವರು ನಮ್ಮ ರಾಷ್ಟ್ರದಾದ್ಯಂತ ಎಲ್ಲ ಅವಾರ್ಡ್ಗಳು ಅವರಿಗೇ ಲಭಿಸಲಿ ಎಂದು ನನ್ನ ಹಾರೈಕೆಯನ್ನು ತಲುಪಿಸುತ್ತೇನೆ.
KYC.
ಧನ್ಯವಾದಗಳು.
ಏನು ಮೇಡಮ್ KYC ಅಂದ್ರೆ?
ಜನಧ್ವನಿ ಕನ್ನಡ ಚಾನಲ್ madam
Karnataka Youth
KYWA ನೋಡಿದ್ರ ಮಧ್ಯ ಮಧ್ಯದಲ್ಲಿ ಹೆಂಗಾಗತ್ತೆ
ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ವೃಂದಾ ಮೇಡಮ್ ಅವರಿಗೆ ಜನಧ್ವನಿ ಕನ್ನಡ ಹಾಗೂ SP channel, JS news, reality sports ಎಲ್ಲ ಚಾನಲ್ ಪರವಾಗಿ ಧನ್ಯವಾದಗಳು ಮೇಡಮ್.
ಏನ್ರಿ, ಸ್ವಲ್ಪ ಶೆಕೆ ಆಗ್ತದೆ, ಹೊರಗಡೆ ಹೋಗೋಣ.
ಸಾಕು.
ಯಾರು ಸಿಸ್ಟಮ್ ಅವರೇ.
ಒಂದೇ ಒಂದು ಹೇಳ ಮೇಡಮ್, ಎರಡು ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಎರಡು ಹೇಳ, ಒಂದೇ ಹೇಳ? ಒಂದೇ ಒಂದು ಹೇಳ್ತೀನಿ, ಸೈಲೆಂಟ್ ಆಗಿರಿ. ಎರಡನೇದು ಈ ಪ್ರೋಗ್ರಾಮ್ ಆದ್ಮೇಲೆ ಹೇಳ್ತೀನಿ. ಆಮೇಲೆ ನೋಡಿ, ನಾನು ಪ್ರೋಗ್ರಾಮಲ್ಲಿ ಟೈಮು ಟೈಮು ಅಂತ ಬಾಯ್ಬಾಯ್ ಬಡ್ಕೋತಾ ಇರ್ತೀನಿ. ನಮ್ಮ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರು ಮಳೆ ಬಂದ್ಬಿಟ್ಟು ಲೇಟಾಗಿ ಬಂದರು, ಆದರೂ ಅವ್ರನ್ನ ವೇದಿಕೆ ಮೇಲೆ ಕರಿಬೇಕು. ಯಾಕೆ ಹೇಳಿ? ಮುಂದಿನ ದಿವಸಗಳಲ್ಲೂ ಲೇಟ್ ಮಾಡಬಾರ್ದು ಅಂತ. ಅವಮಾನ ಅಂತಾದ್ರೂ ಅನ್ಕೊಳ್ಳಿ, ಗೌರವ ಆದ್ರೂ ಅನ್ಕೊಳ್ಳಿ, ದೊಡ್ಡವರ ಆಶೀರ್ವಾದ ಅಂತೂ ಖಂಡಿತ ಇದೆ. ಖಂಡಿತ ನಿಮ್ಗೆ ಒಳ್ಳೇದಾಗ್ಲಿ. ನವೀನ್ ಸರ್, ನೀವು ಎಷ್ಟೋ ಸಹಕಾರ ಕೊಟ್ಟಿದ್ದೀರಾ ನನಗೆ. ನೋಡಿ, ನೀವು ನಂಬ್ತಿರೋ ಬಿಡ್ತಿರೋ, ಇವತ್ತವರೆಗೂ ಅವರು ಒಂದು ಬುಲೆಟಲ್ಲಿ, ಬೈಕಲ್ಲಿ ಎಲ್ಲ ಊರುಗಳಿಗೂ ಹೋಗಿ ಪ್ರಶಸ್ತಿ ಪಡೆಯೋದಕ್ಕೆ ಯಾರು ಅರ್ಹರಿದ್ದಾರೆ ನೋಡಿ ಮೇಡಮ್. ನೋಡಿ, ಒಂದನೇದು ಕೇಳಿಲ್ಲ ಅವ್ರು, ಎರಡನೇದು ಮೇಡಮ್ ಮಾತಾಡ್ತಾ ಇದ್ದಾರೆ. ಮೇಡಮ್, ಮನೆಗೆ ಹೋದ್ಮೇಲೆ ನೀವಿಬ್ರು ಮಾತಾಡ್ಬೋದು, ಆದ್ರೆ ನಾನು ಮಾತಾಡಕ್ ಬರಲ್ಲ. ಏನ್ ಹೇಳ್ತಾ ಇದೀನಿ ಹೇಳಿ? ಮನೆ ಮನೆಗೆ, ಊರೂರಿಗೆ ಒಂದು ಬೈಕ್ ಹಾಕೊಂಡು ಹೋಗಿ ಯಾರು ಪ್ರಶಸ್ತಿಗೆ ಅರ್ಹರು ಹುಡುಕೊಂಡು ಹೋಗಿ ನಮ್ಮ ಸಂಸ್ಥೆಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. Give them big applause. ಹಾಗೆ ಮೇಡಮ್ ಅವ್ರು ಹೇಳಿದ್ರು, ಡಾಕ್ಟರೇಟ್ ಕೊಟ್ಟಿದ್ದಕ್ಕೆ ನನ್ನ ಕರೆಸಿದ್ದಾರೆ ಅಂತ ಕೆಲವರ ಭಾವನೆ. ನಿಜವಾಗ್ಲೂ ಅಲ್ಲ, ಖಂಡಿತ ತಗೋಬಹುದು ಅಂತ ಹೇಳ್ತೀನಿ. ಯಾರು ಬೇಕಾದ್ರೂ ಡಾಕ್ಟರೇಟ್ ತಗೋಬಹುದು, ಅದಕ್ಕೆ ಕೆಲವು ಮಾನದಂಡಗಳಿರುತ್ತೆ, ಖಂಡಿತ ಅದನ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಡಾಕ್ಟರೇಟ್ ಆಗಲಿ ಅಥವಾ ಯಾವುದೇ ಪ್ರಶಸ್ತಿ ಆಗಲಿ ಯಾರಪ್ಪನ ಸೊತ್ತು ಅಲ್ಲ, ಅದು ನಿಮ್ಮ ತಾಕತ್ತು, ಅದುವೇ ನಿಮ್ಮ ನಿಯತ್ತು. ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಇವತ್ತಿನ ದಿವಸ ಶ್ರೀನಿವಾಸ್ ಸರ್ ತುಂಬಾ ತಾಳ್ಮೆಯಿಂದ ಇದ್ದೀರಾ ನೀವು, ಬಹಳ ಖುಷಿ ಆಯ್ತು ನಿಮಗೆ. ಈ ಸನ್ಮಾನ ನಿಮಗೆ ಬಹಳ ದಿವಸಗಳಿಂದ ಮಾಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಾಡ್ತಾ ಇದ್ದಾರೆ, ಬಹಳ ಖುಷಿ ಆಯ್ತು. ಆದ್ರೆ ಮಾತು ಒಂದು ಸ್ವಲ್ಪ ಕಮ್ಮಿ ಇದ್ದು ಚಪ್ಪಾಳೆ ಜಾಸ್ತಿ ಇದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇವರೆಲ್ಲ ಕರ್ನಾಟಕಕ್ಕೋಸ್ಕರ ಸೇವೆ ಮಾಡಿದ್ರು. ಯಾಕೆ ನಮ್ಗೆಲ್ಲ ಟೋಪಿ ಹಾಕ್ತಾ ಇರೋದು? ನಾವೆಲ್ಲ ಚೆನ್ನಾಗಿ ಆರಿಸ್ಕೊಂಡಿದೀವಿ ಅಂತನಾ? ನೋಡಿ, ಯಾರೇ ನಿಮಗೆ ಟೋಪಿ ಹಾಕಿದಾಗ ನೀವು ಸರಿ ಮಾಡ್ಕೋಬಾರ್ದು ಪ್ರಕಾಶ್ ಸರ್. ಯಾರೇ ಹಾಕ್ಬೇಕಾದ್ರೂ ನೀವು ಟೋಪಿ ಹಾಕೋಬೇಡಿ, ನಿಮ್ಗೆ ಹಾಕ್ತೀವಿ ನಾವು ಇದೀವಿ. ಜೀವಮಾನದಲ್ಲಿ ನಾವು ಟೋಪಿ ಹಾಕಕ್ಕೆ ಇರೋದು, ಅದಕ್ಕೆ ನಾವು ಹಾಕೋಬಾರ್ದು, ನೀವು ಸರಿ ಮಾಡ್ಕೋಬಾರ್ದು ಅಂತ ಯಾವಾಗಲೂ ದೊಡ್ಡ ಚಪ್ಪಾಳೆ ಬರಬೇಕು. ಆ ಹೂವು ಏನೋ ಇದೆ ತಲೆ ಮೇಲೆ ಹಾಕ್ಬಿಡಿ ಪಾಪ, ಅವರು ಎಂಜಾಯ್ ಮಾಡಲಿ. ಚೆನ್ನಾಗಿ ವೃಂದಾಮ ಮೇಡಮ್ ಚೆನ್ನಾಗಿ ಹಾಕಿ. ಅವರೇ ಎಲ್ಲರಿಗೂ ನಾನು ಹಾಡು ಹೇಳ್ತೀನಿ, ನಾನು ಅದೇ ಹೇಳ್ತೀನಿ, ಇದೇ ಹೇಳ್ತೀನಿ ಅಂತ ಹೇಳ್ತಾನೆ ಇರ್ತಾರೆ. ನೋಡ್ರಪ್ಪ, ಇವಾಗ ನಿಮ್ಗೆ ಇದೆಲ್ಲ ಮಾಡಿರೋದು ಏನಕ್ಕೆ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಗೆ ಒಂದೊಂದು 1000 ಜನನಾದ್ರೂ ನೀವು ಸೇರಿಸಬೇಕು, ಪ್ರಶಸ್ತಿಗೋಸ್ಕರ, ದುಡ್ಡಿಗೋಸ್ಕರ ಅಲ್ಲ. ಆಯ್ತಾ ಮೇಡಮ್, ನೀವು ಹೇಳ್ದಂಗೆ ಮಾತಾಡಿದ್ದೀನಿ. ಅನು ಮೇಡಮ್, ನಮ್ಮವರೆಲ್ಲ ಹೇಳ್ತಾರೆ ಯಾರು ಸುಮಾರು ನಿಮ್ಗೆ ಆಗದೆ ಇರೋರು ದುಡ್ಡುಗೋಸ್ಕರ ಬಂದಿದ್ದೀನಿ ಅಂತ. ನಮ್ಮ ತಾಯಿಯೂ ಇಲ್ಲ, ನಾನು ಭಾರತೀಯ ಸೈನಿಕನಾಗಿ ಇವತ್ತವರೆಗೂ ನಾನು ಮಾರಾಟಕ್ಕಿಲ್ಲ, ನನ್ನ ಕನ್ನಡಿಗರನ್ನು ನಾನು ಮಾರಾಟಕ್ಕೆ ಇಡೋದಿಲ್ಲ. ಕರೆಕ್ಟಾ ಮೇಡಮ್? ನಾವು ಯಾವಾಗಲೂ ಇರ್ತೀವಿ ಮೇಡಮ್, ಪರವಾಗಿಲ್ಲ.
ಆಯ್ತಾ, ಸಾಕಲ್ಲ?
ಹಾಗೆ ಸಾಕು ಸರ್, ಹಾಗೆ ಇರಿ ಸರ್, ನೀವೆಲ್ಲ ಹಾಗೆ ನಿಂತ್ಕೊಳ್ಳಿ. ಶ್ರೀನಿವಾಸ್ ಸರ್ ಮಾತ್ರ ಎದ್ದೊಳ್ತಾರೆ. ಇವಾಗ ನೋಡಿ, ಡಾಕ್ಟರೇಟ್ ಆದ್ಮೇಲೆ ಕೂಡ ಸೇವೆ ಮಾಡಬೇಕು ಅಂತ ಮನೋಭಾವ ಇರುತ್ತಲ್ಲ, ಅದು ಅನು ಮೇಡಮ್ ಮಾತ್ರನೇ ನಾನು ನೋಡಿದ್ದೀನಿ. ಯಾಕೆ ಗೊತ್ತಾ? ಡಾಕ್ಟರೇಟ್ ಆದ್ಮೇಲೆ ನಮ್ಗೇನು ಪ್ರಶಸ್ತಿ ಬೇಡ ಸರ್, ನಂಗೇನು ವರ್ಲ್ಡ್ ರೆಕಾರ್ಡ್ ಬೇಡ ಸರ್ ಅಂದ್ರು. ನೀವು ನಂಬ್ತಿರೋ ಬಿಡ್ತಿರೋ, ಅವ್ರು ಮಾಡಿದ ಸೇವೆಗೆ ಸರ್ ಒಂದು ನಿಮಿಷ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಹಾಗೂ ಲಂಡನ್ನಿಂದ ಅವರಿಗೆ ವಿಶ್ವ ದಾಖಲೆ ಬಂದಿದೆ.
ಕೊಡಿಮ್ಮ.
ದೊಡ್ಡ ಚಪ್ಪಾಳೆ ಬರಲಿ. ನಾನು ಮಾಡ್ತೀನಿ ಕೊಡ್ತೀನಿ ಅಂತಂದು ಕೇಳಿದೆ, ಬೇಡ ಸರ್ ಹಿಂಗೆ ಕೊಟ್ಟ ಅಂತಂದ್ರೆ ಎಲ್ಲರೂ ಒಂಥರ ಅನ್ಕೋತಾರೆ, ಯಾಕಂದ್ರೆ ಅವ್ರು ತುಂಬಾ ತುಂಬಾ ಬಿಗುಮಾನ. ಆಮೇಲೆ ನಾನು ಎಲೆ ಮರೆ ಕಾಯಿ ಥರನೇ ಇರಬೇಕು ಅಂತಾರೆ. ನಮ್ಮ ತಾಯಿಣಗೂ ಬಿಡೋದೇ ಇಲ್ಲ, ನಾವು ಒಳ್ಳೆಯವ್ರು ಅಲ್ವೇ ಇಲ್ಲ, ನಾವು ಪಕ್ಕಾ ಮಾಸ್. ನಾವು ಇವತ್ತಿನ ದಿವಸ ರಾಷ್ಟ್ರ ಮಟ್ಟದಲ್ಲಿ ಅವರಿಗೆ ನ್ಯಾಷನಲ್ ಸೇವಾ ಅಂಬಾಸಿಡರ್ ಅಂತ ಒಂದು ಪ್ರಶಸ್ತಿ ಬರ್ತಾ ಇದೆ. ನಮ್ಮ VIP team association vice chairman ಬರ್ತಾರೆ.
ನೀವು ಎಲ್ಲರೂ ಸ್ಫೂರ್ತಿಯಾಗಿ ತಗೋಬೇಕು ಇವತ್ತು. ನೋಡಿದ್ರೆ ನಾನು ಒಂದೇ ಹೇಳ್ತೀನಿ, ಲಾಸ್ಟ್ ಬಟ್ not least, ಉರ್ಕೊಳ್ಳೋರು ಉರ್ದು ಬೂದಿ ಬೂದಿ ಆಗೋಗ್ಬಿಡ್ತಾರೆ, ಉರಿಯೋರು ಮನೆ ದೀಪ ಅಲ್ಲ, ಊರನ್ನೇ ಬೆಳಗ್ತಾರೆ. ಏನಂತೀರಾ? ಯಾರೇ ಏನೇ ಸಾಧನೆ ಮಾಡಬೇಕಾದ್ರೂ, ವಿಶ್ವ ದಾಖಲೆ ಮಾಡಬೇಕಾದ್ರೂ ಅಥವಾ ಆನರರಿ ಡಾಕ್ಟರೇಟ್ ಪಡಿಬೇಕಾದ್ರೂ ಖಂಡಿತ ಇವ್ರನ್ನ ಭೇಟಿ ಮಾಡಿ, ಅದು ಮಾಹಿತಿ ಕೊಡ್ತಾರೆ ನಿಮಗೆ. ಆಯ್ತಾ ಅನು ಮೇಡಮ್? ಏನು ಎದುರು ಬೇಕಾಗಿಲ್ಲ ಮೇಡಮ್, ಎದುರಾಕೊಂಡು ಬಂದಿದ್ದೀರಾ, ಎಲ್ಲಾರನ್ನೂ ಎದುರಾಕೊಂಡು ಇಲ್ಲಿವರೆಗೂ ಬಂದಿದ್ದೀರಾ. ಇವತ್ತವರೆಗೂ ದಾವಣಗೆರೆ ಹಿಸ್ಟರಿಯಲ್ಲಿ, ಇತಿಹಾಸದಲ್ಲಿ ಚರಿತ್ರೆ ಸೃಷ್ಟಿ ಮಾಡಿರುವಂಥ ಏಕೈಕ ಮಹಿಳೆ ಡಾಕ್ಟರ್ ಅನು. ಯಾಕೆ ಅಂತಂದ್ರೆ ಇವತ್ತವರೆಗೂ ಹಣ ಇಲ್ದೇ ಕಾರ್ಯಕ್ರಮ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇರುವಂತಹ ಏಕೈಕ ವ್ಯಕ್ತಿ ಡಾಕ್ಟರ್ ಅನು ಅವರು. ದೊಡ್ಡ ಚಪ್ಪಾಳೆ ಹಾಕಿ ಸರ್, ಟೋಪಿ ಚೆನ್ನಾಗಿ ಹಾಕಿ ಸರ್. ಇವತ್ತು ನಾನು ತುಂಬಾ thanks ಹೇಳ್ಬೇಕಾದ್ರೆ ಯಾರಿಗೆ ಅಂತಂದ್ರೆ ಡಾಕ್ಟರ್ ಸ್ನೇಹ ಪಿ ನಾಯ್ಕ್ ಅವರಿಗೆ. ಯಾಕಂದ್ರೆ ಅವ್ರು ಸಾಮಾನ್ಯವಾಗಿ ಇಷ್ಟೊತ್ತವರೆಗೂ ಎಲ್ಲೂ ಇರಲ್ವಂತೆ. ಏನ್ ಮೇಡಮ್, ಏನ್ ಮಾಡ್ಬೇಕು ನೋಡಿ ನೋಡಿ, ಅವ್ರು ನಿಮ್ಮೂರವ್ರು ಮಾತ್ರ ನಿಮ್ಮವರಾ?
ಈಗ ದಾವಣಗೆರೆಗೆ ಬಂದ್ರು ಬಂದ್ರು ಅಂದ್ರೆ ಈಗ ದಾವಣಗೆರೆ
ನಾವೆಲ್ಲ ಯಾರು ಪಾಕಿಸ್ತಾನದವರಾ? ನೋಡಿ, ಅವ್ರವ್ರ ಊರವ್ರು ಅಂತಂದ ನಿಜವಾಗ್ಲೂ ಹೆಮ್ಮೆ. ನಾವು ಹುಟ್ಟಿದ ಊರಿಗೆ ನಾವು ಹೆಸರು ತಗೊಂಡ್ಬರ್ಬೇಕು, ನಾವು ಮೆಟ್ಟಿದ ಮಣ್ಣಿಗೆ ನಾವು ಮಣ್ಣಾಗಿ ಒಳ್ಳೆಯ ಗೌರವವನ್ನು ತಂದ್ಕೊಡ್ಬೇಕು. ಅದೇ ಕಾಪಾಡೋದು ನಮ್ಮನ್ನು, ಅದೇ ರಾಷ್ಟ್ರ ಮಟ್ಟದ ಮೇಡಮ್. ಇವೆಲ್ಲ ತೋರಿಸ್ತಾ ಇರೋದು ನಿಜವಾಗ್ಲೂ ಪ್ರಚಾರಕ್ಕೋಸ್ಕರ ಅಲ್ಲ, ವಿಚಾರಕ್ಕೋಸ್ಕರ. ಯಾರು ಏನ್ ಬೇಕಾದ್ರೂ ಮಾಡ್ಬೋದು ಅಂತ 2 ತಿಂಗಳಲ್ಲಿ ಸುಮಾರು 15 ಪ್ರಶಸ್ತಿಗಳನ್ನ ಅವರು ಪಡೆದಿರ್ತಾರೆ. ಹಾಗೆ ಅವರು ಒಂದು ಹೆಣ್ಣು ಮಗುವಿಗೆ ಅವರು ಉಚಿತವಾಗಿ ವಿದ್ಯೆಯನ್ನ ಹೇಳಿಕೊಟ್ಟು ಅದಕ್ಕೆ ಏನ್ ಫೀಸ್ ಇದೆಯೋ ಕೊಟ್ಟು ಅವರು ಎಲ್ಲ ಸೇವೆಗೆ ಭಾಜನ ಆಗಿದ್ದಾರೆ. ಮೇಡಮ್, ನೀವು ಯಾವುದೇ ಲಂಚ ಕೊಟ್ಟಿಲ್ಲ, ಯಾವುದಕ್ಕೂ ನೀವೇನು ಡೊನೇಷನ್ ಕೊಟ್ಟಿಲ್ಲ. ನಿಮ್ಮ ಯೋಗ್ಯತೆಗೆ ನಿಮಗೆ ಯೋಗ ಇರೋದ್ರಿಂದ ಬಂದು ಇಲ್ಲಿ ಸೇರ್ತಾ ಇದೆ. ಮುಂದಿನ ತಿಂಗಳು ಇದೆ ಲಾಸ್ಟ್ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ನನಗೆ ಆಗಲ್ಲ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ನಾನು ತಲುಪಿಸ್ತೀನಿ ಪ್ರತಿಯೊಂದು ಪ್ರಶಸ್ತಿಗಳನ್ನ, ಯಾವುದೇ ರೀತಿ ಶುಲ್ಕ ಇಲ್ದಿರ. ಓಕೆನಾ ಮೇಡಮ್? ಮಾತಾಡಿ, ಪರವಾಗಿಲ್ಲ. Thank you very much. ಅನ್ಯತಾ ಭಾವಿಸಬೇಡಿ, ಸ್ವಲ್ಪ ಹೆಚ್ಚಿಗೆ ಮಾತಾಡಿದ್ದೀವಿ ಅಂತಂದ್ರೆ ಅದು ಕನ್ನಡಿಗರ ಶಕ್ತಿ. Thank you very much.